ಅದೇ ರೀತಿ ವಿಡಿಯೋವನ್ನ Like ಮಾಡಿರಿ, Share ಮಾಡಿರಿ ಹಾಗೂ Subscribe ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ. ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನಾವಿವತ್ತು ನೋಡ್ತಾ ಇದ್ದೀವಿ ಎರಡನೇ ತರಗತಿಯ ಕನ್ನಡ ಭಾಗ ಎರಡರಲ್ಲಿ ಪಾಠ ಹತ್ತು ಸತ್ಯವಂತ ಬಾಲಕ ಗದ್ಯ ಇದೆ. ಚಿತ್ರಗಳಲ್ಲಿರುವ ವ್ಯಕ್ತಿಗಳ ಬಗ್ಗೆ ಶಿಕ್ಷಕರಿಂದ ತಿಳಿಯಿರಿ ಅಂತ ಇದೆ. ಆಯ್ತಾ? Subhash Chandra Bose, Mahatma Gandhiji, Jawaharlal Nehru, Sardar Vallabhbhai Patel, Doctor B R Ambedkar, Rajaram Mohan Rao Mohan Roy, ಅದಾದಮೇಲೆ ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್, ಭಗತ್ ಸಿಂಗ್, ದಯಾನಂದ್ ಸರಸ್ವತಿ. ಅದಾದಮೇಲೆ ಇನ್ನು ಸತ್ಯವಂತ ಬಾಲಕ ಗದ್ಯ, ಇದು ಗದ್ಯ ಪಾಠ ಇದೆ. ಅದಾದಮೇಲೆ ಈ ಪಾಠದ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಬೆಳೆಯುವ ಸಿರಿ ಮೊಳಕೆಯಲ್ಲಿ. ಅ ಕೇಳಿದ ಪದಗಳು, ಇವುಗಳನ್ನು ಸ್ಪಷ್ಟವಾಗಿ ಉಚ್ಚರಿಸು. ಗುರು, ಹೆಜ್ಜೆ, ಹರಸು, ಕ್ಷಮಿಸು, ಆಶ್ಚರ್ಯ. ಸತ್ಯವಂತ, ವಂದಿಸು, ಇಷ್ಟ, ಮಹಾತ್ಮ, ದಯವಿಟ್ಟು. ರಾಜಕೀಯ, ಮೌನ, ಸ್ವತಃ, ಸ್ವಾತಂತ್ರ್ಯ, ಪರಿಶೀಲಿಸು, ಪ್ರಾಮಾಣಿಕತೆ, ಹೋರಾಟ, ಅಭಿಮಾನ, ಅಚ್ಚರಿ, ಸಕ್ರಿಯ, ಜಾನ, ಆನಂದ, ಶಿಕ್ಷಣ, ಜಾಗೃತಿ, ಮನೋಭಾವ. ಆಯ್ತಾ? ಅದಾದ್ಮೇಲೆ ಇನ್ನು ಪದಗಳ ಅರ್ಥ. ಸುಳಿವು, ಗುರುತು, ಸದ್ದು, ಶಬ್ದ, ಮೌನ, ಮಾತನಾಡದೆ ಇರುವುದು, ಪರಿಶೀಲಿಸು, ಪರೀಕ್ಷಿಸು, ಆಶ್ಚರ್ಯ, ಅಚ್ಚರಿ, ಹರಸು, ಆಶೀರ್ವದಿಸು, ಗೌರವ, ಮರ್ಯಾದೆ, ಜಾಗೃತಿ, ಎಚ್ಚರ ಮೂಡಿಸು, ಮನೋಭಾವ, ಮನಸ್ಸಿನ ಭಾವನೆ. ಅದೇ ರೀತಿ ನಾವು ಇನ್ನು ಅಭ್ಯಾಸ ನೋಡೋಣ. ಏನೇನಿದೆ ಅಭ್ಯಾಸ? ಅ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಒಂದು, ಗುರುಗಳು ಎಲ್ಲಿಗೆ ಬಂದರು? ಗುರುಗಳು ತರಗತಿಗೆ ಬಂದರು. ಎರಡನೆಯದು, ಒಬ್ಬ ಬಾಲಕ ಎದ್ದು ನಿಂತು ಗುರುಗಳಿಗೆ ಏನೆಂದು ಕೇಳಿ ಹೇಳಿದನು? ಗುರುಗಳೇ, ನಾನು ಲೆಕ್ಕಗಳನ್ನು ಮಾಡಿ ತಂದಿದ್ದೇನೆ ಎಂದು ಹೇಳಿದನು. ಇನ್ನು ಮೂರನೇ ಪ್ರಶ್ನೆ ನೋಡಿ, ಗುರುಗಳು ಹುಡುಗನಿಗೆ ಯಾವ ಸಾಲಿನಲ್ಲಿ ಕುಳಿತುಕೊಳ್ಳಲು ಹೇಳಿದರು? ಗುರುಗಳು ಹುಡುಗನಿಗೆ ಮುಂದಿನ ಸಾಲಿನಲ್ಲಿ ಕುಳಿತುಕೊಳ್ಳಲು ಹೇಳಿದರು. ನಾಲ್ಕನೇದು, ಬಾಲಕನಿಗೆ ಏನು ಹೇಳಲು ಮನಸ್ಸು ಬರಲಿಲ್ಲ? ಬಾಲಕನಿಗೆ ಸುಳ್ಳು ಹೇಳಲು ಮನಸ್ಸು ಬರಲಿಲ್ಲ. ಇನ್ನು ಐದನೇದು, ಐದು ಗು ಗುರುಗಳಿಗೆ ಸಾರಿ ಐದನೇ ಪ್ರಶ್ನೆ ಯಾವ ಏನಿದೆ? ಗುರುಗಳಿಗೆ ಅಚ್ಚರಿ ಮತ್ತು ಆನಂದ ಏಕಾಯಿತು ಅಂತ ಇದೆ. ಗುರುಗಳಿಗೆ ಬಾಲಕನ ಪ್ರಾಮಾಣಿಕತೆಯನ್ನು ಕಂಡು ಅಚ್ಚರಿ ಮತ್ತು ಆನಂದವಾಯಿತು. ಆರನೇ ಪ್ರಶ್ನೆ ನೋಡಿ, ಸತ್ಯವಂತ ಬಾಲಕನ ಹೆಸರೇನು? ಸತ್ಯವಂತ ಬಾಲಕನ ಹೆಸರು ಗೋಪಾಲಕೃಷ್ಣ ಗೋಖಲೆಯವರು.
ಆಯ್ತಾ? ಅದಾದ್ಮೇಲೆ ಇನ್ನು ಆರನೇ ಪ್ರಶ್ನೆ, ಈ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಒಂದು, ಮೊದಲನೇ ಪ್ರಶ್ನೆ, ಗುರುಗಳ ಬಳಿ ಬಾಲಕನು ಏನೆಂದು ಸತ್ಯವನ್ನು ಹೇಳಿದನು? ಗುರುಗಳ ಬಳಿ ಬಾಲಕನು ನನ್ನನ್ನು ದಯವಿಟ್ಟು ಕ್ಷಮಿಸಿ, ನಾನು ಲೆಕ್ಕಗಳನ್ನು ಸ್ವತಃ ಮಾಡಿಲ್ಲ, ಬೇರೆಯವರ ನೆರವಿನಿಂದ ಮಾಡಿಕೊಂಡು ಬಂದಿದ್ದೇನೆ ಎಂದು ಹೇಳಿದನು. ಅದೇ ರೀತಿ ಇನ್ನು ಎರಡನೇ ಪ್ರಶ್ನೆ, ಗುರುಗಳು ಬಾಲಕನಿಗೆ ಏನೆಂದು ಹರಸಿದರು? ಮಗು, ನೀನು ಸತ್ಯವನ್ನು ಹೇಳಿದ್ದೀಯಾ, ನನಗೆ ತುಂಬಾ ಮೆಚ್ಚುಗೆಯಾಯಿತು, ಇದೇ ಗುಣವನ್ನು ಸದಾಕಾಲ ಕಾಪಾಡಿಕೋ, ಜೀವನದಲ್ಲಿ ನೀನು ದೊಡ್ಡ ವ್ಯಕ್ತಿಯಾಗುತ್ತೀಯ ಎಂದು ಹಾರೈಸಿದರು. ಇನ್ನು ಮೂರನೇ ಪ್ರಶ್ನೆ, ಗೋಖಲೆಯವರು ಜನರಲ್ಲಿ ಯಾವ ಜಾಗೃತಿಯನ್ನು ಮೂಡಿಸಿದರು? ಗೋಖಲೆಯವರು ಮಹಿಳೆಯರಿಗೂ ಶಿಕ್ಷಣ ಬೇಕೆಂದು ಹೇಳಿದರು. ಶಿಕ್ಷಣದ ಮೂಲಕ ಜನರಲ್ಲಿ ರಾಜಕೀಯ ಜಾಗೃತಿ ಮೂಡಿಸಿದರು. ಅದೇ ರೀತಿ ಇನ್ನು ಮಾದರಿಯಲ್ಲಿ ಸೂಚಿಸಿರುವಂತೆ ಆವರಣದಲ್ಲಿರುವ ಅಕ್ಷರ ಬಳಸಿ ಸೂಕ್ತ ಪದ ರಚಿಸುವಂತ ಇದೆ. ಮಾದರಿ ಪ್ರಾರಂಭ, ಅದಾದ್ಮೇಲೆ ಒಂದು ಅಭಿಮಾನ, ಯಾವುದು ಬರುತ್ತೆ ಇಲ್ಲಿ? ಭೀ, ಇದನ್ನ ತುಂಬಬೇಕು. ಅದಾದ್ಮೇಲೆ ಪ್ರಾಮಾಣಿಕತೆ, ಮಾನಿಕತೆ ಇತ್ತು ಪ್ರಾಮಾಣಿಕತೆ, ಪ್ರಾ ತುಂಬಬೇಕು. ಅದಾದ್ಮೇಲೆ ಹರಸು, ಸು ತುಂಬಬೇಕು. ಅದಾದ್ಮೇಲೆ ಸತ್ಯವಂತ, ವಂ, ಇದನ್ನ ಆ ಬಿಟ್ಟ ಸ್ಥಳದಲ್ಲಿ ತುಂಬಬೇಕು. ಅದೇ ರೀತಿ ಇದೆ ಈ ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ತುಂಬಿ ಅಂತ ಇದೆ. ಒಂದು, ಭೇಷ್, ನೀನು ನೀನು ಜಾನ, ಬಾ ಮುಂದಿನ ಸಾಲಿನಲ್ಲಿ ಕುಳಿತುಕೋ ಎಂದರು. ಎರಡು, ಅವನು ಒಂದು ಹೆಜ್ಜೆಯನ್ನು ಮುಂದೆ ಇಡಲಿಲ್ಲ. ಮೂರು, ಇವರು ಮಹಿಳೆಯರಿಗೂ ಶಿಕ್ಷಣ ಬೇಕೆಂದು ಹೇಳಿದರು. ಇನ್ನು ಹೂ ಇದೆ, ಏನಿದೆ? ಪದಗಳನ್ನು ಓದಿ ನಂತರ ಬರೆಯಿರಿ ಅಂತ ಇದೆ. ಸದ್ದು, ಮಕ್ಕಳು, ಮನಸ್ಸು, ಕ್ಷಮಿಸು, ಗುಣವನ್ನು, ಅಚ್ಚರಿ, ನಿಲ್ಲಿಸಿ, ಲೆಕ್ಕಗಳು, ಸಾಲಿನಲ್ಲಿ, ದಯವಿಟ್ಟು, ಸ್ವತಃ ಪ್ರಜೆಗಳು, ಪಾಠವನ್ನು, ಕಣ್ಣುಗಳು, ಇಷ್ಟ, ಸುಳ್ಳು, ಸತ್ಯವಂತ, ಸಕ್ರಿಯ. ಐತಲ್ವಾ? ಸೊ ಅದೇ ರೀತಿ ಇನ್ನು ಉ ಉಪಬಂಧ ಇದೆ. ಸುಳಿವು ಆಧರಿಸಿ ಬಿಟ್ಟ ಅಕ್ಷರ ಬರೆಯಿರಿ. ಎಡದಿಂದ ಬಲಕ್ಕೆ, ಅಂದ್ರೆ ಎಡದಿಂದ ಬಲಕ್ಕೆ ಹೋಗ್ಬೇಕು. ನಮ್ಮ ದೇಶದ ಹೆಸರು ಭಾರತ, ಆಯ್ತಾ? ಹುಡುಗರ ಎರಡು, ಹುಡುಗನನ್ನು ಹೀಗೂ ಕರೆಯುವರು, ಬಾಲಕ. ಮೂರು, ಇನ್ನೊಬ್ಬರ ತಪ್ಪನ್ನು ಮನ್ನಿಸುವುದು, ಕ್ಷಮಿಸು. ಐತಲ್ವಾ? ಸೊ ಹೀಗೆ ಇದು ಪದಬಂಧ ಇದೆ. ಇನ್ನು ಚಟುವಟಿಕೆ, ಈ ಗಾದೆ ಮಾತುಗಳನ್ನು ಓದಿರಿ. ಒಂದು, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಎರಡು, ವಿದ್ಯೆಗೆ ವಿನಯವೇ ಭೂಷಣ. ಮೂರು, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಸಾಮರ್ಥ್ಯ, ಈ ಗದ್ಯದ ಕಲಿಕೆಯೊಂದಿಗೆ ಉಲ್ಲೇಖನದ ಉಲ್ಲೇಖನದ ಮೂಲಕ ಸಂಯುಕ್ತಾಕ್ಷರ ಪದಗಳನ್ನು ಪದಗಳನ್ನು ಬರೆಯುವ ಸಾಮರ್ಥ್ಯ ಪಡೆಯುವಿರಿ. ಈ ಪಾಠದ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿದಿರುತ್ತವೆ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ವಾಟ್ಸಪ್ ಮುಖಾಂತರ ಶೇರ್ ಮಾಡಿರಿ.
ಅದೇ ರೀತಿ ವಿಡಿಯೋವನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನು ಆನ್ ಮಾಡಿಕೊಳ್ಳಿರಿ.